Phone.
ಆದರೆ ಸ್ಮಾರ್ಟ್ ಫೋನ್ ಬಂದ ನಂತರ ಬೆಳಗ್ಗೆ ಎದ್ದ ಕೂಡಲೇ ಮಕ್ಕಳು ಮೊದಲು ಹುಡುಕುವುದು ಸ್ಮಾರ್ಟ್ ಫೋನ್ ಅನ್ನು.
They will search for phone in sleepy eyes. Oh, what a change! Now, before smartphone, children sit together with family by eating, talking with each other, laughing with love, care and affection.
Smart phone ಬರುವ ಮುಂಚೆ ಎಲ್ಲರೂ ಜೊತೆಯಾಗಿ ಕುಳಿತು ಮಾತನಾಡುತ್ತಾ, ಒಬ್ಬರಿಗೊಬ್ಬರು ತಿನ್ನಿಸುತ್ತಾ, ಸಂತೋಷದಿಂದ ಖುಷಿ ಖುಷಿಯಾಗಿ ಊಟ ಮಾಡುತ್ತಿದ್ದರು.
Now, after smartphone, what about now? Children, they not even see what is there in the plate. They are scrolling the phone, taking pics, sharing in social media. No sharing, no caring, no love, no affection. So bad.
ಆದರೆ ಸ್ಮಾರ್ಟ್ ಫೋನ್ ಬಂದ ನಂತರ ಮಕ್ಕಳು ತಾವು ಊಟ ಮಾಡುವ ತಟ್ಟೆಯಲ್ಲಿ ಏನಿದೆ ಎಂಬುದು ಸಹ ನೋಡದೆ ತಿನ್ನುತ್ತಿದ್ದಾರೆ. ಹೊಟ್ಟೆಗಾಗಿ ಊಟ ಮಾಡುವುದನ್ನು ಮರೆತು ಶೋಕಿಗಾಗಿ ತಿನ್ನುತ್ತಿದ್ದಾರೆ.
Now it's a playtime. Before smartphone, it used to be fun. They used to play outdoor games like football, cricket, hide and seek, and lot of games with happiness, joy, and enjoyment.
Smart phone ಬರುವ ಮುಂಚೆ ಮಕ್ಕಳು ಹೊರಾಂಗಣ ಆಟಗಳನ್ನು ಆಡುತ್ತಿದ್ದರು. ಇದರಿಂದ ಮಕ್ಕಳು ದೈಹಿಕವಾಗಿ, ಮಾನಸಿಕವಾಗಿ ಕ್ರಿಯಾಶೀಲರಾಗುತ್ತಿದ್ದರು.
But now, these days, no outdoor games, no physical exercise. Sitting in one place and playing alone in smartphone. No happiness, no enjoyment, only aggressive place. That is really to be worried.
ಆದರೆ ಸ್ಮಾರ್ಟ್ ಫೋನ್ ಬಂದ ನಂತರ ಮಕ್ಕಳು ಹೊರಾಂಗಣ ಆಟಗಳನ್ನು ಮರೆತಿದ್ದಾರೆ. ಇದರಿಂದ ಮಕ್ಕಳು ದೈಹಿಕವಾಗಿ, ಮಾನಸಿಕವಾಗಿ ದುರ್ಬಲರಾಗುತ್ತಿದ್ದಾರೆ.
Helping people in their needs considered as moral duties. If any people need help, children will be there to help them before smartphone.
Smart phone ಬರುವ ಮುಂಚೆ ಮಾನವೀಯ ಮೌಲ್ಯಗಳ ಅರಿವಿತ್ತು, ಸಹಕಾರ ಗುಣಗಳಿದ್ದವು.
But these days, instead of helping, children will take pics, make videos to upload in social media to get more and more followers and more and more likes. No helping nature at all.
ಆದರೆ ಸ್ಮಾರ್ಟ್ ಫೋನ್ ಬಂದ ನಂತರ ಮಕ್ಕಳು ಮೊಬೈಲ್ ಶೋಕಿಯಿಂದಾಗಿ ಮಾನವೀಯ ಮೌಲ್ಯ ಮತ್ತು ಸಹಕಾರ ಗುಣಗಳನ್ನೇ ಮರೆತಿದ್ದಾರೆ.
Before smartphone, if children cry, this is very important. Before smartphone, if children cry, parents will give the chocolate and give the toys to make them quiet.
Smart phone ಬರುವ ಮುಂಚೆ ಮಕ್ಕಳು ಅಳುತ್ತಿದ್ದರೆ ಅವರಿಗೆ ಸಿಹಿ ತಿಂಡಿ, ಆಟಿಕೆ ವಸ್ತುಗಳನ್ನು ಕೊಟ್ಟರೆ ಅಳು ನಿಲ್ಲಿಸುತ್ತಿದ್ದರು.
But nowadays, if children cry, parents only will give the phone to make them quiet.
ಆದರೆ ಸ್ಮಾರ್ಟ್ ಫೋನ್ ಬಂದ ನಂತರ ಮಕ್ಕಳಿಗೆ ಸ್ಮಾರ್ಟ್ ಫೋನ್ ಕೊಟ್ಟರೆ ಮಾತ್ರ ಅಳು ನಿಲ್ಲಿಸುತ್ತಿದ್ದಾರೆ. ಮನೆಯ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಎಂಬಂತೆ ಸ್ಮಾರ್ಟ್ ಫೋನ್ ಬಳಕೆಯ ನಿಯಂತ್ರಣ ಕೂಡ ಮನೆಯಿಂದಲೇ ಆಗಬೇಕು. ಎಲ್ಲ ಶಾಲೆಗಳಲ್ಲೂ ಎಲ್ಲ ಪೋಷಕರ ದೂರು ಒಂದೇ, ಮಕ್ಕಳು ಫೋನ್ ನೋಡುತ್ತಿದ್ದಾರೆ. ಇದಕ್ಕೆ ಮೂಲ ಕಾರಣ ಪೋಷಕರ ಅತಿಯಾದ ಸ್ಮಾರ್ಟ್ ಫೋನ್ ಬಳಕೆ ಆಗಿರಬಹುದು. ಏಕೆಂದರೆ ಮಗುವಿನ ಬೆಳವಣಿಗೆಯ ಮೇಲೆ ಪರಿಸರದ ಪ್ರಭಾವ ತುಂಬಾ ಇರುತ್ತೆ. ಮಗು ಚಿಕ್ಕ ವಯಸ್ಸಿನಿಂದಲೇ ಮನೆಯಲ್ಲಿ ಇರುವವರನ್ನು ಅನುಕರಣೆ ಮಾಡುತ್ತಿರುತ್ತದೆ. ಹಾಗಾಗಿ ಪೋಷಕರಲ್ಲಿ ವಿನಂತಿ, ನೀವು ಮನೆಯಲ್ಲಿ ಮಗುವಿನ ಮುಂದೆ ಹೆಚ್ಚಾಗಿ ಫೋನ್ ಬಳಸಬೇಡಿ. ಅವಶ್ಯವಿದ್ದಾಗ ಮಾತ್ರ ಬಳಸಿ. ಮಕ್ಕಳಿಗಾಗಿ ಸಮಯ ನೀಡಿ, ಅವರೊಂದಿಗೆ ಪ್ರೀತಿಯಿಂದ ಮಾತಾಡಿ ಮತ್ತು ನೀತಿ ಕಥೆಗಳ ಬಗ್ಗೆ ಹೇಳಿ, ಹೊರಾಂಗಣ ಆಟಗಳ ಬಗ್ಗೆ ಹೇಳಿ ಮತ್ತು ಮಾನವೀಯ ಮೌಲ್ಯಗಳ ಬಗ್ಗೆ ಹೇಳಿ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ನಿಮ್ಮ ಮಗುವಿನ ಭವಿಷ್ಯ ನೀವೇ ರೂಪಿಸಿ. ಧನ್ಯವಾದಗಳು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.